ಶಿಲ್ಪಕಲಾ ನಗರಿ ಬೇಲೂರಿನ ಹೃದಯ ಭಾಗದಲ್ಲಿ ನೆಲೆಸಿರುವ ಶ್ರೀ ವೀರಾಂಜನೇಯ ಸ್ವಾಮಿಯ ಹನುಮ ಜಯಂತಿ ಮಹೋತ್ಸವದ ಕಾರ್ಯಕ್ರಮಗಳು ಅತ್ಯಂತ ವೈಭವದಿಂದ ನಡೆಯಿತು.
ಶನಿವಾರ ಬೆಳಗ್ಗೆ ಮಾರುತಿಗೆ ವಿಶೇಷ ಪೂಜೆ ಮುನ್ನ ಗಣಪತಿ ಪೂಜೆ, ಪೂರ್ಣಾಹುವಚನ, ಸಂಕಲ್ಪ ಪೂರ್ವಕ ಶ್ರೀಯವರಿಗೆ ಫಲಪಂಚಾಮೃತ ಅಭಿಷೇಕ, ಪವಮಾನ ಪಂಚಸೂಕ್ತ ಅಭಿಷೇಕ, ಗಣಪತಿ ಹೋಮ, ನವಗ್ರಹ ಹೋಮ, ರಾಮತಾರಕ ಹೋಮ, ಆಂಜನೇಯ ಮೂಲಮಂತ್ರ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಪ್ರಧಾನ ಅರ್ಚಕರು ಹಾಗೂ ಪುರೋಹಿತ ವೃಂದದವರು ಅತ್ಯಂತ ಭಕ್ತಿಭಾವದಿಂದ ನಡೆಸಿದರು. ಈ ವೇಳೆ ಮಾತನಾಡಿದ ಶಾಸಕ ಹುಲ್ಲಳ್ಳಿ ಸುರೇಶ್, ಬೇಲೂರಿನಲ್ಲಿ 12ನೇ ವರ್ಷದ ಹಬ್ಬವಾದ ಹನುಮ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಇದು ನಮ್ಮೆಲ್ಲರ ಹಬ್ಬವಾಗಿದೆ. ಶಾಂತಿ ಸುವ್ಯವಸ್ಥೆ ಕಾಪಾಡುವುದರೊಂದಿಗೆ ಈ ಆಚರಣೆಯೊಂದಿಗೆ ನಾವೆಲ್ಲರೂ ಭಾಗಿಯಾಗಿ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು. ಭಗವಾನ್ ಹನುಮಂತ ನಮ್ಮೆಲ್ಲರನ್ನು ಕಾಪಾಡಿ ಈ ನಾಡಿನ ಜನರು ಸುಖ ಸಂತೋಷದಿಂದ ಬಾಳಲಿ. ಕಾಲಕ್ಕೆ ಉತ್ತಮ ಮಳೆ ಬೆಳೆ ಬಂದು ರೈತರ ಬದುಕು ಹಸನಾಗಲಿ. ಈ ಹನುಮ ಜಯಂತಿ ಆಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ ಎಂದರು. ಇದಕ್ಕೆ ಸಹಕರಿಸಿ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ದೇಗುಲ ಸಮಿತಿ, ಪುರಸಭೆಯ ಪೌರ ಕಾರ್ಮಿಕರಿಗೆ ಅಭಿನಂದನೆ ಸಲ್ಲಿಸಿದರು.
ಇಂಥ ಒಂದು ಅದ್ದೂರಿ ಕಾರ್ಯಕ್ರಮ ಈ ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಇಲ್ಲ. ಇದು ಇಡೀ ರಾಜ್ಯಕ್ಕೆ ಪ್ರಥಮವಾದಂಥ ಹನುಮ ಜಯಂತಿ ಯಾವುದು ಅಂದರೆ ಅದು ವಿಶ್ವವಿಖ್ಯಾತಿಯಾಗಿ 100 ವರ್ಷ ಇತಿಹಾಸ ಇರ್ತಕ್ಕಂಥ ಚೆನ್ನಕೇಶವನಿಗೆ ಏನಿವತ್ತು ವಿಶ್ವದಲ್ಲಿ ವಿಖ್ಯಾತ ಇದೆ, ಈ ಹನುಮ ಜಯಂತಿಯು ಸಹ ಈ ರಾಜ್ಯದಲ್ಲಿ, ದೇಶದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಎಲ್ಲರಲ್ಲೂ ನಾನು ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೀನಿ, ನಮ್ಮ ಹಬ್ಬವನ್ನು ನಾವು ಶಾಂತಿ, ಗೌರವದಿಂದ, ಪ್ರೀತಿಯಿಂದ ಭಗವಂತನ ಆರಾಧನೆ ಮಾಡುವುದ್ರ ಮುಖಾಂತರ, ಭಗವಂತನ ಒಲಿಸ್ಕೊಳ್ಳೋದ್ರ ಮುಖಾಂತರ ಈ ಕ್ಷೇತ್ರಕ್ಕೆ ಸಕಾಲಕ್ಕೆ ಮಳೆ ಬೆಳೆ ಏನು, ಈ ಕ್ಷೇತ್ರ ಅತಿ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದ ಪರವಾಗಿ ಒಬ್ಬ ಸೇವಕನಾಗಿ ವಿಧಾನಸಭೆಯಲ್ಲಿ, ಸುವರ್ಣ ಸಭೆಯಲ್ಲಿ ನಾನು ಧ್ವನಿಯನ್ನು ಎತ್ತಿದ್ದೀನಿ. ಈ ಕ್ಷೇತ್ರಕ್ಕೆ ಆ ಭಗವಂತ ಈ ರಾಜ್ಯವನ್ನು ಆಳ್ತಕ್ಕಂಥವ್ರಿಗೆ, ಮುಖ್ಯಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಈ ಒಂದು ವಿಶೇಷವಾದ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚು ಅನುದಾನವನ್ನು ಕೊಟ್ಟು ಈ ಕ್ಷೇತ್ರವನ್ನು ಸರ್ವತೋಮುಖ ಅಭಿವೃದ್ಧಿಗೆ ಕೊಂಡೊಯ್ಯಲಿಕ್ಕೆ ಎಲ್ಲರೂ ಸಹಕಾರ ಆಗಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ
ನಂತರ ಮಾತನಾಡಿದ ದೇಗುಲ ಸಮಿತಿ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ, ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ಸಹಕಾರ ನೀಡಿದ್ದಾರೆ. ಅದರಂತೆ ಎಲ್ಲರೂ ಧನ ಸಹಾಯ ಮಾಡಿದ್ದು, ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಮುಂದಿನ ದಿನದಲ್ಲಿ ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮ ಮಾಡುತ್ತೇವೆ. ಸುಮಾರು 15,000ಕ್ಕೂ ಹೆಚ್ಚು ಭಕ್ತಾದಿಗಳು ಸೇರುವ ನಿರೀಕ್ಷೆ ಇದ್ದು, ಬಂದಂತವರಿಗೆ ಪ್ರಸಾದ ವಿನಿಯೋಗ ಏರ್ಪಡಿಸಿದ್ದೇವೆ. ಹಾಗೂ ಈ ಕಾರ್ಯಕ್ರಮ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆಯಾಗದಂತೆ ಶಾಂತಿ ಸುವ್ಯವಸ್ಥೆಯಿಂದ ನೋಡಿಕೊಳ್ಳುತ್ತೇವೆ ಎಂದರು. ತಹಶೀಲ್ದಾರ್ ಎಂ ಮಮತಾ ಮಾತನಾಡಿ, 12ನೇ ವರ್ಷದ ಹನುಮ ಜಯಂತಿ ವಿಜೃಂಭಣೆಯಿಂದ ಪ್ರತಿ ಮನೆಗಳಲ್ಲಿ ಹಬ್ಬದ ರೀತಿಯಲ್ಲಿ ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ. ಶಾಂತಿಯುತವಾಗಿ ಈ ಹಬ್ಬ ಆಚರಣೆ ಮಾಡುತ್ತೇವೆ ಎಂದು ಅಧ್ಯಕ್ಷರು, ಮುಖಂಡರು ಹಾಗೂ ಕಾರ್ಯಕರ್ತರು ಹೇಳಿದ್ದಾರೆ. ಮೆರವಣಿಗೆ ನಡೆಯುವ ತನಕ ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರ ಜೊತೆ ಇದ್ದು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸುತ್ತೇವೆ ಎಂದರು.
ಮಧ್ಯೆ ಮಧ್ಯೆ ಏನ್ ಪ್ರಸಾದ ಕೊಡಲ್ಲ, ಇಲ್ಲಿ ಇಲ್ಲೇ ಬಂದು ಊಟ ಮಾಡಿ.
ಇಲ್ಲ ಇಲ್ಲ, ಇಲ್ಲೇ ಇಲ್ಲೇ ಮಾಡಬೇಕು. ಪೊಲೀಸ್ನವ್ರಿಗೆಲ್ಲ ತಗೊಂಡೋಗ್ತಾರೆ, ಬಾಕಿಯವರೆಲ್ಲ ಇಲ್ಲಿಗೆ ಬರೋದು.
ಹಾ, ತಗೊಂಡೋಗ್ಲಿ ನಮ್ಗೆ.
12ರಿಂದ 15,000 ಜನ.
ಸರ್, ಈಗ
ಚೆಕ್ ಮಾಡ್ಕೊಂಡಿದ್ದಾರ ಫುಡ್
ಚೆಕ್ ಮಾಡಿದೆ. ಫುಡ್ ಇನ್ಸ್ಪೆಕ್ಟರ್ ಬಂದಿದ್ರು, ಚೆಕ್ ಮಾಡ್ಕೊಂಡು ಹೋದ್ರು. ಶುದ್ಧ ನೀರು ಇದು ಬಂದಿರೋದು.
ಅಡ್ಗೆಗೆ ಯೂಸ್
ಹಾಂ, ಮಿನರಲ್ ವಾಟರ್. ಮಿನರಲ್ ವಾಟ್ರಲ್ಲಿ ಅಡುಗೆ ಮಾಡಿರೋದು. 12ರಿಂದ 15,000 ಜನಕ್ಕೆ ಅಡುಗೆ ಮಾಡಿದ್ದೀವಿ.
ಕಳೆದ
ಕಳೆದ ವರ್ಷ ಒಂದು 12,000 ಜನಕ್ಕೆ ಮಾಡಿದ್ದು. ಈ ವರ್ಷ ಜನಸಂಖ್ಯೆ ಜಾಸ್ತಿ ಆಗೋ ರೀತಿ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದೀವಿ.
ಜಾಸ್ತಿ ಆಗಿ
ಇನ್ನು ಮತ್ತೆ ಪ್ರಿಪೇರ್ ಮಾಡೋಕ್ಕೆ ರೆಡಿ ಇದೀವಿ ನಾವು. ಇನ್ನೊಂದು 2-3 ಸಾವಿರ ಜನಕ್ಕೆ ಬೇಕು ಅಂದ್ರೆ ಮತ್ತೆ ಮಾಡ್ತೀವಿ.
ಸರ್, ಎಷ್ಟು ಜನ?
ಟೋಟಲ್ ಒಂದು 60 ಜನ ಇದ್ದೀವಿ, ಬಡಿಸೋರು ಅಡುಗೆರೆಲ್ಲ ಸೇರಿ.
ಸ್ವಚ್ಛತೆ.
ಕ್ಲೀನಿಂಗ್ ಇಲ್ಲ, ಏನು ಅಡುಗೆ ಮಾಡಲ್ಲ, ಕ್ಲೀನ್ ಮಾಡಿ ಇದು ಮಾಡ್ತೀವಿ ಮಾಡಿರೋದು. ಮತ್ತೆ ಸ್ವಚ್ಛ ಪದಾರ್ಥ, ದಿನಸಿ ಪದಾರ್ಥ ಇದೆಲ್ಲ ಎಲ್ಲ ಪ್ಯಾಕ್ಡ್ ಇದ್ರದ್ದೇ ತರಿಸಿರೋದು. ತರಕಾರಿ ಸಮೇತ ಎಲ್ಲ ಶುಭ್ರ ತೊಳೆದು ಎಲ್ಲ ಇದು ಮಾಡ್ತಾರೆ.
ಸೊಪ್ಪು ತರಕಾರಿಗಳೆಲ್ಲ
ಸ್ವಲ್ಪ ತರಕಾರಿ.
ಇಂದು ಬೇಲೂರು ತಾಲೂಕಿನಲ್ಲಿ 12ನೇ ವರ್ಷದ ಹನುಮ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಗಳಲ್ಲಿ ಕೂಡ ಮನೆ ಹಬ್ಬ ಅನ್ನೋ ತರ ಆಚರಣೆ ಮಾಡ್ತಾ ಇದ್ದಾರೆ. ದೇವರ ಹನುಮ ಜಯಂತಿ, ಹನುಮನ ಆಶೀರ್ವಾದ ಪ್ರತಿಯೊಬ್ಬರಿಗೂ, ಬೇಲೂರು ತಾಲೂಕಲ್ಲಿರೋ ಎಲ್ಲ ಪ್ರತಿಯೊಬ್ಬರು ಸಾರ್ವಜನಿಕರಿಗೂ ಸಿಗ್ಲಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ಇಷ್ಟೇ ವಿಜೃಂಭಣೆಯಿಂದ ಆಚರಣೆ ಮಾಡ್ಲಿ ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಮೇಡಮ್ ಸಂತು.
ಇಲ್ಲಿ ಪೊಲೀಸ್ ಇಲಾಖೆಯಿಂದ ಎಲ್ಲ ಮುಖಂಡರನ್ನ ಮತ್ತೆ ಎಲ್ಲ ಪದಾಧಿಕಾರಿಗಳನ್ನ ಸಭೆ ನಡೆಸಿ ಶಾಂತಿಯುತವಾಗಿ ಈ ಹಬ್ಬ ಮಾಡ್ಬೇಕು ಅಂತ ಹೇಳಿ ಎಲ್ಲರ ಹತ್ರ ಕೋರ್ಕೊಂಡಿದ್ವಿ. ಎಲ್ಲ ಮುಖಂಡರು ಕೂಡ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಸಂಜೆವರೆಗೂ ಏನು ಮೆರವಣಿಗೆ ನಡೆಯುತ್ತೆ, ಆ ಮೆರವಣಿಗೆ ಜೊತೆಗೆ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವರ ಜೊತೆಲಿದ್ದು ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿರೋ ತರ ನಾವು ಎಚ್ಚರಿಕೆ ವಹಿಸ್ತೀವಿ.
ಮೇಡಮ್.
ಸಾರ್ವಜನಿಕರು ತುಂಬಾ ಖುಷಿಯಿಂದ ಇದ್ದಾರೆ. ನಾಡ ಹಬ್ಬ ಆಚರಣೆ ಮಾಡೋ ತರ ಬೇಲೂರಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ಕೂಡ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಲಿ ಅಂತ ಎಲ್ಲರೂ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಹನುಮ ಜಯಂತಿಯ ಪರವಾಗಿ ವಿಶೇಷ ಶುಭಾಶಯಗಳು ತಿಳಿಸಿದರು. ಹಾಗೂ ಸಮಿತಿ ಸದಸ್ಯರು ಸೇರಿದಂತೆ ಮುಂತಾದವರು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮೊಹಮ್ಮದ್ ಸುಜಿತ ಸ್ಥಳದಲ್ಲಿ ಮೊಕಂ ಹೂಡಿದರು. ಮಹಿಳೆಯರು ಸೇರಿದಂತೆ ಮಕ್ಕಳು ಡಿಜೆಗೆ ಹೆಜ್ಜೆ ಹಾಕಿದರು. ಅದೇ ರೀತಿಯಾಗಿ ಕಳಸದ ಭಜನಾ ಮಕ್ಕಳಿಂದ ವಿಶೇಷವಾದ ಭಜನಾ ಗೀತೆ ಮಾಡುವ ಮೂಲಕ ಸಾರ್ವಜನಿಕರ ಪ್ರಶಂಸೆಗೆ ಕಾರಣರಾದರು. Ganesh, TV 46 Malenadu News, Belur.